ಮುಖೇಶ್ ಅನ್ನುವಂತಹ ಕೋಣದೊಂದಿಗಿದ್ದೇವೆ. ಸುಮಾರು 18-19 ವರ್ಷ ಪ್ರಾಯದ ಈ ಮುಖೇಶ್ ಅನ್ನುವಂಥ ಕೋಣ ಅವು ಎಷ್ಟು ಅಭಿಮಾನಿಗಳನ್ನು ಹೊಂದಿದೆ ಅಂತ ಕೇಳಿದರೆ, ಮುಖೇಶ ಕರೆಯಲಿದ್ದರೆ ಯಾವ ವ್ಯಾಪಾರಸ್ಥರಿಗೂ ವ್ಯಾಪಾರ ಇಲ್ಲ, ಎಲ್ಲರೂ ಕೂಡ ಅಲ್ಲಿ ಇರ್ತಾರೆ. ಕೋಟದ ಜಾನುವಾರು ಜಾತ್ರೆಯಿಂದ, ಜಾನುವಾರು ಫೈನಲಿಂದ ಅಡ್ಯಂತಾರ ಬಹಳ ಆತ್ಮೀಯ ಮಿತ್ರರಾದಂಥ ಈಗ ಪಾಪ ಇಲ್ಲ ಅವರು, ಕರುಣಾಕರ್ ಶೆಟ್ಟಿ ಅವರು, ಅವರೇ ಆಯ್ಕೆ ಮಾಡಿ, ಅವರಿಗೆ ಅನುಭವ ಸ್ವಲ್ಪ ಇತ್ತು, ಈ ಕೋಣವನ್ನು ತಂದು ಅಡ್ಯಂತಾರ ಹಟ್ಟಿಗೆ ಅವರು ತಂದರು. ಅಡ್ಯಂತಾರ ಹಟ್ಟಿಗೆ ತಂದಾಗ ಈ ಕೋಣ ಹೋಗದೆ ತಾಗುವಾಗ ಇನ್ಯಾರೋ ಅವರಿಗೆ ಕೊಟ್ಟು, ಶೇಖರ್ ಅನ್ನುವರಿಗೆ ಬಟ್ಟೆಯಲ್ಲಿ ಕೊಟ್ಟು ಅವರು ಸ್ವಲ್ಪ ಅದನ್ನು ತರಬೇತಿ ಪಡೆದು ಓಡಿಸಿದ್ರು. ಈ ಮಧ್ಯೆ ಇವರು ಕೂಡ ಓಡಿಸಿ ಬಹುಮಾನಗಳನ್ನು ಪಡೆದರು. ಕೆರ್ವಾಶೆ ಅರುಣ್ ಕುಮಾರ್ ಜೈನ್ ಅವರ ಹತ್ರ ಹೋದಾಗ ಅಲ್ಲಿ 2-3 ವರ್ಷ ಸೀರೀಸ್ ಆಯಿತು ಈ ಕೋಣಕ್ಕೆ. ಸುಮಾರು ಇಷ್ಟರವರೆಗೆ ಒಂದೇ ಮಾತಿನಲ್ಲಿ ಹೇಳೋದಾದರೆ 24 ಕೋಣಗಳೊಟ್ಟಿಗೆ ಈ ಕೋಣವನ್ನು ಹಾಕಿ ಓಡಿಸಿದ್ರು. ಹೋದಲ್ಲಿ ಎಲ್ಲ ಕಡೆಯೂ ಕೂಡ ಅತ್ಯಂತ ಹೆಚ್ಚು ಬಹುಮಾನವನ್ನು ಪಡೆದ, ಮುಖ್ಯವಾಗಿ ನಮಗೆ ಮೂಲ್ಕಿ ಸೀಮೆಯ ಅರಸು ಕಂಬಳದಲ್ಲಿ ನಿರಂತರವಾಗಿ 7 ವರ್ಷ ಹಗ್ಗದ ಹಿರಿಯ ವಿಭಾಗದಲ್ಲಿ ಬಹುಮಾನವನ್ನು ಪಡೆದಂಥ ಕೋಣ ಇದು. ಒಂದು ವರ್ಷ ಮಾತ್ರ ಎರಡನೇ ಬಹುಮಾನ ಪಡೀತು. ಮೊನ್ನೆಯೂ ಕೂಡ ಮುಲ್ಕಿ ಸೀಮೆಯ ಅರಸು ಕಂಬಳದಲ್ಲಿ ಅಡ್ಡಂತಾರ ಇನ್ನೊಂದು ಜೂನಿಯರ್ ಮುಖೇಶ ಅಂತ ಉಂಟು, ಅದನ್ನು ಹಾಕಿಕೊಂಡು ಅಲ್ಲಿಂದ ಅಲೆವೂರಿನ ಇವರು ನಮ್ಮ ಕುಟ್ಟಿ ಗ್ರೂಪ್ ಅಲ್ಲಿ ಅವರು ನೇಗಿಲಿನ ಹಿರಿಯ ವಿಭಾಗದಲ್ಲಿ ಅನೇಕ ಬಹುಮಾನಗಳನ್ನು ಪಡೆದಂಥ ಅಲೆವೂರು ಕೆಂಕುಮನೆ ರಾಮಶೆಟ್ಟಿ ಅವರ ಒಟ್ಟಿಗೆ ಭಾಳ ವರ್ಷ ಓಡಿ ಭಾಳಷ್ಟು ಬಹುಮಾನವನ್ನು ಪಡೆದಂಥದ್ದು. ಆಮೇಲೆ ಕಡಂಬೈಲು ಕುಟ್ಟಿ, ಕಡಂಬೈಲು ನಮ್ಮ ದೇವಾಡಿಗರೊಟ್ಟಿಗೆ, ನಾಗೇಶ್ ದೇವಾಡಿಗರ ಕೋಣಗಳೊಟ್ಟಿಗೆ ಓಡಿದ್ರು. ಅಂದರೆ ಕೋಣಗಳವರೆಲ್ಲ ಏನಂದರೆ ಇವ್ರು ಇದಕ್ಕೆ ಸರಿಯಾದ ಜೊತೆ ಮಾಡೋದು ಅಷ್ಟು ಸುಲಭ ಇಲ್ಲ. ಒಂದು ಜೊತೆ ಒಳ್ಳೆಯ ಕೋಣ ಒಂದು ಇದ್ದಾಗ, ಯಾವುದೂ ಸಿಗದಿದ್ದಾಗ ಮುಖೇಶನಂತಂದರೆ ನಾವು ಬಹುಮಾನ ಪಡಿಬೋದು ಅನ್ನುವಂಥ ಒಂದು ಉತ್ಸಾಹದಿಂದ ಅಡ್ಯಂತಾರನ್ನು ಬಂದು ಕೇಳಿದಾಗ ಅಡ್ಯಂತಾರರು ಕೂಡ ಉದಾರ ಮನಸ್ಸಿನಿಂದ ಇಷ್ಟವರೆಗೆ ಕೊಡ್ತಾ ಬಂದಿದ್ದಾರೆ. ಆಮೇಲೆ ನಮ್ಮ ಮಂಗಳೂರಿನ ಪದವು ಕಾನಡ್ಕ ಲೇವಿ ಡಿಸೋಜ ಅವರೊಟ್ಟಿಗೆ ಅವರ ಜೊತೆ ಅಲ್ಲಿಯೂ ಕೂಡ ಬಹುಮಾನವನ್ನು ಪಡೆದರು. ಆಳದವರಿಗೂ ಬಹುಮಾನವನ್ನು ಪಡೆದರು ಜೂನಿಯರ್ನಲ್ಲಿ. ಹೀಗೆ ಜೂನಿಯರ್ ಸೀನಿಯರ್ ಅಂತೇಳಿ ಸುಮಾರು 183ರಷ್ಟು ಬಹುಮಾನಗಳನ್ನು ಪಡೆದ ಕೋಣ ಇದು. ಯಾಕಂದರೆ ಇಷ್ಟು ಬಹುಮಾನವನ್ನು ಪಡೆದ ಕೋಣ ಬೇರೆ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಹೋದಲ್ಲೆಲ್ಲ ಪ್ರಥಮ ಪಾಂಡು, ನಮ್ಮ ಮೊನ್ನೆ ಸನ್ಮಾನಗೊಂಡಂತಹ ಪಾಂಡು ಕೋಣ, ನಂದಳಿಕೆ ಅವರ ಪಾಂಡುನೊಟ್ಟಿಗೆ ಕೂಡ ಈ ಕೋಣವನ್ನು ಹಾಕಿ ಓಡಿಸಿದಾಗ ಅಲ್ಲಿಯೂ ಕೂಡ ಬಹುಮಾನ ಬಂದಿದೆ. ಯಾಕಂದರೆ ಮುಖೇಶ ಇದ್ದರೆ ಅವನು ಬಿಟ್ಟು ಕೊಡುವಂಥ ಪರಿಸ್ಥಿತಿ ಇಲ್ಲ. ಆದರೆ ಏನಾಗಿದೆ ಅಂದರೆ ಒಬ್ಬೊಬ್ಬರ ಕಡೆಯಲ್ಲಿ ಹೋದಾಗ ಒಂದೊಂದು ಸಾಕುವಿಕೆ, ಒಂದೊಂದು ರೀತಿ, ಮತ್ತೆ ಅವರು ನಮ್ಮ ಹಟ್ಟಿಗೆ ಬರಬೇಕು. ಹೀಗೆ ಈ ಕೋಣ ಇವತ್ತು ಕೂಡ ಕಂಬಳದಲ್ಲಿ ಭಾಗವಹಿಸ್ತದೆ ಅಂದರೆ ಕಣದ ಹಿಂದೆ 1,000 ಜನ ಇರ್ತಾರೆ.
ಎಸ್ ವಿ ಪೂಜಾರನ ರಡ ನಂಬರ್ ಅಣ ಬಲೆನ ಕರದಲ ಬಲೆ ಮಿಯಾರು ಅಣ್ಣ ಕಾಂತವರ ಬಾರಾಡು ಬೇಡ ಬಲೆ ಬತ್ತರ ನಾವಂತ ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರಲ ಬ್ರಾಹ್ಮರಿ ಕಲ್ಲು ಮನೆ ಫ್ರೆಂಡ್ಸ್ ತಗಲ ಅಣ್ಣ ಬರೋಣ ಐತ ಬೆರಿಕೆ ಕಾಶಿಪಟ್ಟಣ ಮಧ್ಯದ ದಿನೇಶ್ ಸುಂದರ ಶೆಟ್ಟರ್ನೆಲ್ಲ ರೆಂಜಾಳ ಮಲ್ಲಾರು ಧನ್ಯೇಶ್ ಪೂಜಾರನೆಲ್ಲ ಬರೋಣ.
ಅಟೆಂಚರ್ ಒಬ್ಬರು ನಡ್ಕೊಂಡು ಹೋಗ್ತಾರೆ ಕೆಲವರು. ಹೀಗೆ ಈ ಸಲ ಓಡಿಸೋದು ನಿಲ್ಲಿಸಿದ್ದಾರೆ ಅವರು, ಯಾರಿಗೂ ಕೊಡೋದಿಲ್ಲ ಅಂತೇಳಿ ನಿಲ್ಲಿಸಿದ್ದಾರೆ. ಆದರೆ ಅದರಲ್ಲಿ ಮಿಯಾರ್ನ ಕಂಬಳದಲ್ಲಿ ನಾವು ಓಡಿಸಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಒಟ್ಟಿನಲ್ಲಿ.
ಕುದುರೆಪದವು ಭಂಡಾರದ ಮನೆ ಪ್ರೇಮ ಶ್ರೀನಗುರಿಕಾರ ರಡ.
ಇರುವ ಸಾಲು ಬಾಕಿ ಉಂಟು. ನಾವಿರ್ದ ಇರುವ ಸಾಲು ಮುಗಿತು ಬರ್ಪಣ್ಣ ಬಲ್ಲದ ಮಲ್ಲಾಕಿನ ಬಲ್ಲದ ಇಲ್ಲಿ ವಿಭಾಗದಗಳು ಈ ಸಾಲ ಮುಗಿನಾಗ ನಾವಿಂದ ಎಲ್ಲಿ ವಿಭಾಗದ ಸಾಲು ಮುಗಿನಾಗ ತಯಾರಾದ ಬರುವ
ಬರೋಡೆ.
ಇರುವ ಸಾಲು.
ವೇಣೂರು ಗುಂಡೂರು ಬರ್ತಾರ.